ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇವು ಒಂದು ಗ್ರಾಮ್ ಗೋಲ್ಡ್ ಗಟ್ಟಿ ಬಳೆಗಳು. ಇದರಲ್ಲಿ ನಾನು ನಾಲ್ಕು ಥರದ ಡಿಸೈನ್ಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ size two point four, two point six, two point eight ಮೂರು ಸೈಜಲ್ಲಿ ಬಳೆಗಳು ಸಿಗುತ್ತೆ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದಕ್ಕೆ ನಾವು ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಈ ನಾಲ್ಕು ಬಳೆಗೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಎರಡೆಳೆ ಕರಿಮಣಿ ಸರ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ಹಿಂದೆ ವಿಡಿಯೋದಲ್ಲಿ ಹಾಕಿದ್ದೆ, ಬೇಗ ಖಾಲಿಯಾಗಿತ್ತು. ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ. ತುಂಬ ಜನ ಕೇಳ್ತಾ ಇದ್ರಿ ಬಂದ ತಕ್ಷಣ ಹೇಳಿ ಅಂತ. ಇವಾಗ ಇದನ್ನು ಸೂರ್ಯನ ಬೆಳಕಿಗೆ ತೋರಿಸ್ತೀವಿ ನೋಡಿ. ಸೂರ್ಯನ ಬೆಳಕಿಗೆ ಯಾವ ರೀತಿ ಹೊಳೆಯುತ್ತೆ, ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಆಚೆ ತೋರಿಸ್ತಾ ಇರೋದು. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದ್ರದ್ದು ಮೂವತ್ತು ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ ಒಂಬೈನೂರು ರೂಪಾಯಿ ಆಗುತ್ತೆ. ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ತುಂಬ ಬೇಗ ಖಾಲಿಯಾಗುವಂಥ ಕರಿಮಣಿ ಸರದಲ್ಲಿ ಇದು ಒಂದು ಕೂಡ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಕಿವಿಓಲೆಗಳು ನೋಡಿ. ಇಲ್ಲಿ ನಾಲ್ಕು ಥರದ ಕಲರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಡಿಸೈನ್ ಒಂದೇ ಆಗಿರುತ್ತೆ. ಫಸ್ಟ್ ಒಂದು ಗ್ರೀನ್ ಇದೆ, ಎರಡನೇ ತೋರಿಸ್ತೀನಿ ನೋಡಿ, ಅದು ಪರ್ಲಲ್ಲಿ ಬಂದಿದೆ, ಫುಲ್ ಮುತ್ತುಗಳಲ್ಲಿ ಬಂದಿದೆ. ಆನಂತರ ವೈಟ್ ಸ್ಟೋನು ಮತ್ತು ಮೆರೂನ್ ಕಲರ್ ಸ್ಟೋನಲ್ಲಿ ಬಂದಿದೆ ನೋಡಿ. ಇಲ್ಲಿ ನಾಲ್ಕು ಕಲರ್ ಸಿಗ್ತಾ ಇದೆ. ಇದನ್ನು ನೀವು ಎರಡು ಥರ ಯೂಸ್ ಮಾಡ್ಬೋದು. ಬರೀ ಬೆಂಡೋಲೆ ಮಾತ್ರನೂ ಹಾಕ್ಕೋಬೋದು, ಇಲ್ಲತ್ತಂದರೆ ಮೂರೆಳೆ ಕೊಟ್ಟಿದ್ದಾರೆ ನೋಡಿ, ಅದನ್ನು ಮಾತ್ರನೂ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಡ್ರೆಸ್ ಅದು ಹಾಕ್ಕೊಂಡಾಗ ಮೇಲೆ ಬೆಂಡೋಲೆ ಹಾಕ್ಕೊಳ್ಳಿ, ಸ್ಯಾರಿ ಅದು ಹಾಕ್ಕೊಂಡಾಗ ಮೂರು ಡ್ರಾಪ್ಸ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ಹಾಕ್ಕೊಂಡ್ರೆ ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ. ಅದಕ್ಕೆ ಮ್ಯಾಚಿಂಗ್ಗೆ ಕೆಳಗಡೆ ಕೊಟ್ಟಿರುವಂಥ ಡ್ರಾಪ್ಸ್ ಕೂಡ ಸ್ಟೋನನ್ನು ಬಳಸಿದ್ದಾರೆ ನೋಡಿ. ಈ ಥರ ತೆಗೆದ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ ಚಿನ್ನಕ್ಕೆ ಯಾವ ರೀತಿ ಹಿಂದೆ ತಿರ್ಪ ಬರುತ್ತೆ ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ನೀವು ಒಂದು ಜೊತೆ ತೊಗೊಂಡ್ರೆ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ, ಮೂರು ಜೊತೆ ತೊಗೊಂಡ್ರೆ ಫೈವ್ ಫಿಫ್ಟಿ ಆಗುತ್ತೆ. ಜಸ್ಟ್ ಐದುನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಯಾವ್ದು ಬೇಕೋ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ, ಗಟ್ಟಿ ಬಳೆಗಳಂತ ಕರೀತಾರೆ. ಇದೊಂಥರ ಡಿಸೈನ್ ಇದೆ. ಇದ್ರ ಬೆಲೆನೂ ಕೂಡ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. Next design two gram gold stone necklace ನೋಡಿ, ತುಂಬ ಚೆನ್ನಾಗಿದೆ. ಹೊಸ ಡಿಸೈನಲ್ಲಿ ಬಂದಿದೆ. ಅದು ಅಲ್ಲದೆ ಮೇಲೆ ಫ್ಲವರ್ ಡಿಸೈನಲ್ಲಿ ಕೊಟ್ಟು ಕೆಳಗಡೆ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ ಒಂಥರ ರೋಪ್ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನು. ಮೇಲೆ ಫ್ಲವರ್ ಡಿಸೈನಲ್ಲಿ ಒಂದೇ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಅದು ಅಂತೂ ಎದ್ದು ಬರ್ತಾ ಇದೆ, ನೋಡ್ಬೋದು. ಫಿನಿಶಿಂಗು ಕೂಡ ಅಷ್ಟೇ ಮುದ್ದಾಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ, ಪುಷಪ್ ಟೈಪಲ್ಲಿ ಬರುತ್ತೆ. ಅದು ಕೂಡ ಕಾಣಿಸ್ತಾ ಇದೆ, ನೋಡ್ಬೋದು. ವೈಟ್ ತಿರ್ಪವನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಹಿಂದೆ ನಿಮಗೆ ದಾರ ಬೇಕಂದ್ರೂ ದಾರ ಹಾಕಿಕೊಡ್ತೀವಿ, ಚೈನ್ ಬೇಕಂದರೆ ಚೈನ್ ಕೂಡ ಹಾಕಿಕೊಡ್ತೀವಿ. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ತುಂಬ ಚೆನ್ನಾಗಿರೋ ಸೆಟ್ ಇದು. ಎಷ್ಟು ವರ್ಷ ಹಾಕೊಂಡ್ರೂ ಕೂಡ ಡ್ಯಾಮೇಜ್ ಆಗೋ ಚಾನ್ಸೇ ಇಲ್ಲ, ಹಾಗೆ ಕಲರ್ ಕೂಡ ಹೋಗೋದಿಲ್ಲ. ಇದ್ರ ಬೆಲೆ ಸಿಕ್ಸ್ ಫಿಫ್ಟಿ ಆಗುತ್ತೆ. ಬರೀ ಆರುನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. Next design two gram gold choker cum necklace ನೋಡಿ, ತುಂಬ ಚೆನ್ನಾಗಿದೆ. ಹೊಸ ಡಿಸೈನಲ್ಲಿ ಬಂದಿದೆ. ಅದು ಅಲ್ಲದೆ ಕರಿಮಣಿ ಸೀರಿಯಲ್ ಯಾರು ನೋಡ್ತೀರಾ ನೋಡಿ, ಅದರಲ್ಲಿ ಸಾಹಿತ್ಯ ಕೂಡ ಇದೇ ಥರ ನೆಕ್ಲೆಸನ್ನು ಹಾಕಿದ್ದಾರೆ. ತುಂಬ ಸಿಂಪಲ್ಲಾಗಿ ಕಾಣಿಸ್ತಾ ಇದ್ದಾರೆ. ನಿಮಗೂ ಕೂಡ ಇದು ಬೇಕಂದರೆ ಬೇಗನೆ ಆರ್ಡ್ರ್ ಮಾಡಿ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಮತ್ತು ಈ ನೆಕ್ಲೆಸ್ಗೆ ಪಟ್ಟಿ ಚೈನ್ ಕೂಡ ಕೊಟ್ಟಿರ್ತೀವಿ. ಅದು ಸ್ನೇಕ್ ಡಿಸೈನಲ್ಲಿ ಕೊಟ್ಟಿದ್ದೀವಿ ನೋಡಿ. ಯಾವುದೇ ಕಾರಣಕ್ಕೂ ಕಟ್ ಕೂಡ ಆಗೋದಿಲ್ಲ ಇದು. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಬೇಕಂದರೆ ದಾರ ಕೊಡ್ತೀವಿ, ಚೈನ್ ಬೇಕಂದರೆ ಚೈನ್ ಕೂಡ ಕೊಡ್ತೀವಿ. ಇದ್ರ ಬೆಲೆ ಟೂ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಇಷ್ಟ ಆದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.